ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ಅಕ್ಕ, ಯುಗಾದಿ ಹಬ್ಬ ಏನು?
ಯುಗಾದಿ ಹಬ್ಬ ಅಂದರೆ ಹೊಸ ವರ್ಷ.
ಯುಗಾದಿ ಶಬ್ದದ ಅರ್ಥವೇ ಯುಗದ ಆರಂಭ, ಅಂದರೆ ಹೊಸ ವರ್ಷದ ಪ್ರಥಮ ದಿನ.
ಯುಗಾದಿಯ ಮುಂಚಿನ ದಿನ ನಾನು ಮತ್ತೆ ನನ್ನ ಅಮ್ಮ ಹೂವು, ಹಣ್ಣು, ತರಕಾರಿ, ರೇಷ್ಮೆ ಬಟ್ಟೆ, ಒಡವೆ, ಅಕ್ಕಿ ಹಾಗೂ ನಾವು ಕನ್ನಡಿಯನ್ನು ಇಡುತ್ತೇವೆ. ಇದನ್ನು ನಾವು ಕಣಿ ಅಂತ ಕರೆಯುತ್ತೇವೆ.
ಭಾರತ ದೇಶದ ಸನಾತನ ಧರ್ಮದಲ್ಲಿ ಎರಡು ವಿಧದ ಪಂಚಾಂಗ ಇದೆ. ಒಂದು ಚಂದ್ರನ ಚಲನೆಯಿಂದ, ಇನ್ನೊಂದು ಸೂರ್ಯನ ಚಲನೆಯಿಂದ. ಚಂದ್ರನ ಚಲನೆಯಿಂದ ಆಚರಿಸುವ ಯುಗಾದಿಗೆ ಚಂದ್ರಮಾನ ಯುಗಾದಿ ಎನ್ನುತ್ತಾರೆ. ಸೂರ್ಯನ ಚಲನೆಯಿಂದ ಆಚರಿಸುವ ಯುಗಾದಿಗೆ ಸೌರಮಾನ ಯುಗಾದಿ ಎನ್ನುತ್ತಾರೆ.
ಯುಗಾದಿ ದಿನ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ಮನೆಯಲ್ಲಿ ಸ್ವೀಟ್ಸ್ ಮಾಡ್ತೀವಿ, ತಿಂತೀವಿ, ಪೂಜೆ ಮಾಡ್ತೀವಿ, ಮತ್ತೆ ಬೇವು ಬೆಲ್ಲ ತಿನ್ನಬೇಕು.
ಯಾಕೆ ಸಿಗ್ಬೇಕು?
ಯಾಕೆ ತಿನ್ನಬೇಕು ಅಂದರೆ ಬೇವು ಬಿಟರ್ ಇರುತ್ತೆ ಮತ್ತು ಬೆಲ್ಲ ಸಿಹಿ ಇರುತ್ತೆ. ಆಮೇಲೆ ಕೆಲವೊಂದು ಸಲ ಲೈಫಲ್ಲಿ ಒಳ್ಳೆ ದಿನ ಬರ್ಬೋದು ಮತ್ತು ಕೆಟ್ಟ ದಿನ ಬರ್ಬೋದು. ಬೋತ್ ಈಕ್ವಲಿ ಥರ ತಗೋಬೇಕು.
ಯುಗಾದಿಯ ದಿನ ನಾವು ಬೇಗ ಎದ್ದು ಕಣ್ಣು ಮುಚ್ಚಿ ಮೊದಲಿಗೆ ಕಣಿಯನ್ನು ನೋಡುತ್ತೇವೆ. ಆದ್ಮೇಲೆ ನಾವು ಬೇಗ ಸ್ನಾನ ಮಾಡಿ ಬಿಸಿ ಬಿಸಿ ತಿಂಡಿ ಹಾಗೂ ಪಾಯಸವನ್ನು ತಿನ್ನುತ್ತೇವೆ. ಮತ್ತೆ ಮನೆಯ ಹಿರಿಯರಿಗೆ ನಮಸ್ಕರಿಸಿ ಅವರ ಆಶೀರ್ವಾದ ಪಡೆಯುತ್ತೇವೆ.
ಚಳಿಗಾಲ ಮುಗಿದು ವಸಂತ ಋತುವಿನ ಪ್ರಾರಂಭ ಕಾಲ. ಪ್ರಕೃತಿಯಲ್ಲಿ ಗಿಡ ಮರಗಳು ಚಿಗುರಿ ಹೂವು ಹಣ್ಣುಗಳಿಂದ ತುಂಬಿರುತ್ತದೆ. ಹಾಗೆಯೇ ನಾವು ಕಳೆದ ವರ್ಷಗಳ ಕಹಿಯನ್ನು ಮರೆತು ಹೊಸ ದಿನದ ಸವಿಯನ್ನು ಸ್ವಾಗತಿಸಿ ನವಚೈತನ್ಯವನ್ನು ತುಂಬಿ ಜೀವನ ಶುಭವಾಗಲೆಂದು ಹಾರೈಸೋಣ.